ನಮಸ್ಕಾರ ಎಲ್ರಿಗೂ. ಬಾಡೋಗಿರೋ ಹೂವಿಂದ ಧೂಪ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಈಸಿಯಾಗಿ ನಾವು ದೇವ್ರಿಗೆ ಇಟ್ಟಿದ್ದು ಹೂವಿನಿಂದನೇ ಧೂಪನ ಮಾಡ್ಕೋಬೋದು. ಏನಿಲ್ಲ, ಒಣಗಿರೋ ಹೂವನ ಚೆನ್ನಾಗಿ ಒಣಗಿರೋ ಹೂವು, ನಾನು ಎರಡು ಥರ ಇರೋ ಹೂವನ ತೊಗೊಂಡಿನಿ. ಒಂದು ಸೇವಂತಿಗೆ, ಇನ್ನೊಂದು ರೋಸು. ಅದು ಕೆಂಪು ನೀರು ಥರ ಕಾಣ್ತೈತಲ್ಲ, ಅದು ಗೋಮೂತ್ರ ಮತ್ತು ಕರ್ಪೂರ ಹಾಕೀನಿ. ಮತ್ತು ಒಂದು ಸ್ವಲ್ಪ ಧೂಪನ ತೊಗೊಂಡೀನಿ, ಯಾಕಂದ್ರೆ ಸಾಂಬ್ರಾಣಿ ಬೇಕಿತ್ತು. ನನಗೆ ಸಾಂಬ್ರಾಣಿ ಸಿಗದೆ ಇರೋದಕ್ಕೆ ಮನ್ಯಾಗಿರೋ ಧೂಪನ ಹಾಕೀನಿ ಒಂದಿಷ್ಟು ಸ್ಮೆಲ್ಲಿಗೆ ಅಂಥೇಳಿ. ಕರ್ಪೂರ, ಒಣಗಿರೋ ಹೂವು ಮತ್ತು ತುಪ್ಪ ಅಷ್ಟೇ. ಒಣಗಿರೋ ಹೂವನ್ನ ಚೆಂದಾಗ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಅಂದ್ರೆ ಅದು ಅವಾಗೆ ಅದ್ರದ್ದು ಸ್ಮೆಲ್ಲು ಗೊತ್ತಾಗುತ್ತೆ, ಭಾಳ ಚಂದ ಸ್ಮೆಲ್ ಬರುತ್ತೆ ಸೇವಂತಿಗೆ ಮತ್ತು ರೋಸ್ದು. ಅದನ್ನು ನಾನು ಇವಾಗ ಮಿಕ್ಸಿಗೆ ಹಾಕೋತೀನಿ ನೋಡಿರಿ. ಏನಿಲ್ಲ, ಒಂದು 5 ನಿಮಿಷನಾಗೆಲ್ಲ ಮಾಡ್ಬೋದು. ಕರ್ಪೂರನ ಗೋಮೂತ್ರದಾಗ ನೆನೆ ಇಟ್ಟಿದ್ದೆ ನಾನು, ಯಾಕಂದ್ರೆ ಅದು ಮಿಕ್ಸಿಗೆ ಹಾಕೊಂಡ್ರೆ ಏನು ಪೌಡ್ರ್ ಪೌಡ್ರ್ ಥರ ಆಗುತ್ತೆ ಅಂಥೇಳಿ. ಅದ್ರ ಜೊತೆ ಮತ್ತು 1 ಸ್ಪೂನು ತುಪ್ಪ ಹಾಕೋಬೇಕು, ಅಂದ್ರೆ ಹಿಂಗೆ ಜಿಡ್ಡಿಗಾಗಿ ಅಂಥೇಳಿ. ಮತ್ತು ಯಾವುದಾದ್ರೂ ಪರ್ಫ್ಯೂಮ್ ಇದ್ದರೂ ಅದಕ್ಕೊಂದು ಸ್ವಲ್ಪ ಪರ್ಫ್ಯೂಮು ಹಾಕೋಬೋದು, ಯಾಕಂದ್ರೆ ಸ್ಮೆಲ್ ಬರಲಿ ಅನ್ನೋದಕ್ಕೋಸ್ಕರ. ಹಾಕಿಲ್ಲ ಅಂದರೂ ನಡೀತದೆ, ಯಾಕಂದ್ರೆ ಹೂವಿನ ಸ್ಮೆಲ್ಲೇ ಚೆನ್ನಾಗಿ ಸ್ಮೆಲ್ ಬಿಡುತ್ತೆ, ಯಾವುದು ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ. ಅರಿಷ್ಟ ಹಾಕ್ಕೊಂಡು ಆರಾಮ್ಸೆ ನಾವು ಒಣಗಿರೋ ಹೂವಿಂದನೇ ಮನ್ಯಾಗ ಧೂಪನ ಮಾಡ್ಕೋಬೋದು. ಹೆಂಗೂ ಹೂ ವೇಸ್ಟ್ ಆಗ್ತಿರ್ತಾವಲ್ಲ, ಅವನು ಒಂದು ಕಡೆ ಡೈಲಿ ಪೂಜೆ ಮಾಡಿದ ಹೂವು ಎತ್ತಿಟ್ಟು ಎತ್ತಿಟ್ಟು, ಇವಾಗ ಹೆಂಗೂ ಬಿಸಿಲೈತೆ, ಬಿಸಿಲಿದ್ದಾಗ ಒಂದು ದಿನಕ್ಕೆಲ್ಲ ಒಣಗೋಗ್ಬಿಡುತ್ತೆ. ಮತ್ತು ನಾವೇ ಮಾಡೇವಿ ಅನ್ನೋದೊಂದು ಖುಷಿನೂ ಇರುತ್ತೆ. ಮತ್ತು ಹೆಂಗೂ ವೇಸ್ಟ್ ಇರೋದ್ರಿಂದ ಕಸದಿಂದ ರಸ ಅಂದಂಗೆ ಅದರಿಂದ ನಾವು ಯೂಸ್ ಮಾಡ್ಕೊಂಡಂಗೂ ಆಗುತ್ತೆ. ಅಲ್ಲಿ ಇಲ್ಲಿ ಹೂ ಎಸೆಯೋಕ್ಕಿಂತ ಒಂದು ಕವರ್ಗೆ ಹಾಕಿಟ್ಟು ಒಂದು ಸ್ವಲ್ಪ ಜಾಸ್ತಿ ಹೂವು ಆದಮೇಲೆ ಧೂಪನ ಮಾಡ್ಕೋಬೋದು. ನಾನು ಅದ್ರೊಳಗೆ ಒಣಗಿರೋ ಹೂವು, ಸ್ವಲ್ಪ ತುಳಸಿ, ಸ್ವಲ್ಪ ಬೇವಿನ ಎಲೆ, ಇವು ಮೂರು ಹಾಕಿ ನಾನು, ಯಾಕಂದ್ರೆ ಸ್ಮೆಲ್ ಚಂದ ಇರುತ್ತೆ ಅನ್ನೋದಕ್ಕೋಸ್ಕರ. ಈಗ ನಾನು ನುಣ್ಣಗೆ ರುಬ್ಬಿಕೊಂಡು ಅದಕ್ಕೆ ಅದು ಗೋಮೂತ್ರ, ಕರ್ಪೂರ ಮತ್ತು 1 ಸ್ಪೂನ್ ತುಪ್ಪ ಮತ್ತು ಅದು ಮನ್ಯಾಗ ಧೂಪ ಇರುತ್ತಲ್ಲ, ಆ ಧೂಪದಲ್ಲೇ ಅದನ್ನು ಪೌಡ್ರ್ ಮಾಡಿ ಮಿಕ್ಸ್ ಮಾಡಿದ್ದು. ನಿಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಅದನ್ನು ಮಾಡಿ ಇಟ್ಕೋಬೋದು. ನಾವು ಯಾವ ಶೇಪ್ ಕೊಡ್ತೀವಿ ಆ ಶೇಪ್ ಆಗುತ್ತೆ, ಅದೇನು ಬಿಟ್ಕೊಳ್ಳಲ್ಲ, ಯಾಕಂದ್ರೆ ನುಣ್ಣಗೆ ಪೌಡ್ರ್ ಆಗಿರುತ್ತಲ್ಲ, ಬರುತ್ತೆ. ನಾನು ಸುಮ್ಮನೆ ಹಿಂಗೆ 3 ಬೆಳ್ಳಿಗೆ ಎಷ್ಟು ಹಿಡಿತದ ಅಷ್ಟಷ್ಟಿಂದನೇ ಮಾಡ್ಕೊಂಡು ಇಟ್ಕೊಳ್ತಾ ಇರೋದು. ಒಂದು ದಿನಕ್ಕೆಲ್ಲ, ಇವಾಗ ಬಿಸಿಲು ಜೋರೈತಲ್ಲ, ಒಂದು ದಿನಕ್ಕೆಲ್ಲ ಒಣಗೋಗುತ್ತೆ.
ನಾನು ಇನ್ನೊಂದು ವಿಡಿಯೋದೊಳಗೆ ಅದನ್ನು ಹಚ್ಚಿರೋದು ವಿಡಿಯೋ ತೋರಿಸ್ತೀನಿ, ಯಾಕಂದ್ರೆ ನಾನು ಮಾಡಿದ ದಿನನೇ ಈ ವಿಡಿಯೋ ಹಾಕಿದ್ದು. ಇವಾಗ ಬಿಸಿಲಿಗೆ ಇಟ್ಟೀನಿ, ಒಣಗಿದ ಮೇಲೆ ಹಚ್ಚಿ ತೋರಿಸ್ತೀನಂತ. ಯಾರ ಮನ್ಯಾಗೆಲ್ಲ ಒಣಗಿರೋ ಹೂ ಇರ್ತಾವೆ ಇದನ್ನು ಮಾಡ್ಕೋಬೋದು. ಅಂದ್ರೆ ಸಾಯಂಕಾಲ ಎಲ್ಲ ಹಚ್ಚಿದ್ರೆ ಸ್ಮೆಲ್ ಚಂದ ಇರುತ್ತೆ, ಬೆಳಗ್ಗೆಗಿಂತನೂ ಸಾಯಂಕಾಲ ಹಚ್ಚಿರಿ. ಮತ್ತೇನು ಹಿಂಗೆ ಬಿಟ್ಕೊಳ್ಳೋದು ಮತ್ತು ಈ ಧೂಪ ಮಾಡಿದ ಶೇಪ್ ಒಡೆದೋಗೋದು ಏನೂ ಆಗಂಗಿಲ್ಲ, ನೀಟಾಗಿನೇ ಕುತ್ಕೊಳ್ಳುತ್ತೆ. ಇಲ್ಲಾಂದ್ರೆ ಫ್ರಿಜ್ನ್ಯಾಗ ಅದು ಚಾಕ್ಲೇಟ್ ಮಾಡೋದಿರುತ್ತಲ್ಲ, ರೌಂಡ್ ಶೇಪು ಹಿಂಗೆ ಪಿಕ್ಚರ್ಸು, ಅದರಿಂದನೂ ನಾವು ಆ ಶೇಪ್ನು ಮಾಡ್ಕೋಬೋದು. ಅದಕ್ಕೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತೆಗೆದ್ರೆ ಆ ಶೇಪು ಬರುತ್ತೆ, ಹಿಂಗೆ ರೌಂಡ್ ರೌಂಡ್ ಇರುತ್ತಲ್ಲ, ಅದರಿಂದನೂ ಮಾಡ್ಕೋಬೋದು. ನಾನೇನು ಹೆಂಗಾದ್ರೂ ಹಚ್ಚೋದೇ ಅಲ್ಲ ಅನ್ನೋದಕ್ಕೋಸ್ಕರ ಹಿಂಗೆ ಮೂರು ಬೆಳ್ಳಿಂದ ಎಷ್ಟಾಗುತ್ತೆ ಆ ಶೇಪು ಟ್ರೈ ಆ್ಯಂಗಲ್ ಥರ ಮಾಡಿಕೊಂಡಿದ್ದು. ನೀವು ಇವಾಗ ಹೆಂಗೂ ಬ್ಯಾಸ್ಗೆ ಐತಿ, ಸ್ವಲ್ಪ ಮಾಡಿ ಇಟ್ಕೊಳ್ರಿ, ಒಂದು ಸರ ಮಾಡಿರಿ, ಗೊತ್ತಾಗುತ್ತೆ ಅದ್ರದ್ದು ರಿಸಲ್ಟ್ ಏನು ಮತ್ತು ಸ್ಮೆಲ್ ಹೆಂಗಿರುತ್ತೆ ಅನ್ನೋದು. ನಾನೊಂದು 20 ಮಾಡಿದೆ, ಒಂದು 20 ಅಂದ್ರೆ ಒಂದು 15 ದಿನನೇ ಆಗುತ್ತೆ ನನಗೆ ಹಚ್ಚೋಕ್ಕೆ. ಇನ್ನೊಂದು ಟೈಮು ಜಾಸ್ತಿ ಮಾಡಿದಾಗ ಅವಾಗ ಆ ವಿಡಿಯೋನ ತೋರಿಸ್ತೀನಿ, ಜಾಸ್ತಿ ಮಾಡಿ ಬಿಸಿಲಿಗೆ ಇಟ್ಟಾಗ. ನೋಡಿರಿ ಎಷ್ಟು ನೀಟಾಗಿ ಬಂದೈತಿ. ಒಂದು 10 ನಿಮಿಷನಾಗೆಲ್ಲ ಆರಾಮ್ಸೆ ರೆಡಿ ಮಾಡ್ಕೋಬೋದು. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಯಾಕಂದ್ರೆ ನನಗೂ ಅದರಿಂದ ಹೆಲ್ಪ್ ಆಗುತ್ತೆ. Thank you.